ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರು, ತಮ್ಮೆಲ್ಲರಿಗೂ ಇಂದಿನ ಬೆಳಗಿನ ಶುಭೋದಯ. ಇವತ್ತಿನ ಉಳ್ಳಾಗಡ್ಡಿ ಮಾರ್ಕೆಟ್ ಬೆಲೆ ನೋಡೋಣ ಬನ್ನಿ. ಸ್ನೇಹಿತರು, ತಾವೆಲ್ಲರೂ ಚೆನ್ನಾಗಿದ್ದೀರಂತ ತಿಳ್ಕೊಂಡಿದ್ದೀನಿ. ನಾವು ಚೆನ್ನಾಗಿದ್ದೇವೆ ನೋಡಿ ಸ್ನೇಹಿತರು. ಮತ್ತು ತಾವು ಯಾರ್ಯಾರು ನನ್ನ ಚಾನಲ್ಗೆ ಹೊಸಬರಿದ್ದೀರಿ, ಸಬ್ಸ್ಕ್ರೈಬರ್ ಆಗಿ, ಬೆಲ್ ಬಟನ್ ಆಲ್ ಸೆಲೆಕ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ತಡವೇಕೆ? ಈರುಳ್ಳಿ ಬೆಲೆ ಬೆಂಗಳೂರು ಯಶವಂತಪುರ ಮಾರುಕಟ್ಟೆಯಲ್ಲಿ ನೋಡೋಣ. ನೀವು ನೋಡ್ತಾ ಇರುವಂಥ ಉಳ್ಳಾಗಡ್ಡಿಗೆ 3 ರೂಪಾಯಿ ಕೆಜಿ, ಅಂದರೆ ಒಂದು ಕ್ವಿಂಟಲ್ಗೆ 300 ರೂಪಾಯಿ ಆಗುತ್ತದೆ. ನೋಡಿ, ಭಾಳ ಚಿಕ್ಕ ಸೈಜ್ ಇದೆ ಇದು, ಬೆಲೆ ಯಾವುದಕ್ಕಲ್ಲ. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋದಾದರೆ ಇದನ್ನು ಸ್ವಲ್ಪ ಚಿಕ್ಕ ಸೈಜೆ, ಸ್ವಲ್ಪ ದಪ್ಪ ಮಿಕ್ಸ್ ಇದೆ. 5 ರೂಪಾಯಿ ಕೆಜಿ, 500 ರೂಪಾಯಿಗೆ ಒಂದು ಕ್ವಿಂಟಲು. ಇಂದಿನ ಉಳ್ಳಾಗಡ್ಡಿ ಮಾರ್ಕೆಟ್ ಬೆಲೆ, onionrate Bengaluru Yeshwanthpur ಮಾರುಕಟ್ಟೆಯಲ್ಲಿ ಇವತ್ತಿನ ಈರುಳ್ಳಿ ಬೆಲೆ ನೋಡೋಣ ಬನ್ನಿ. ನೀವು ನೋಡ್ತಾ ಇರುವಂಥ ಉಳ್ಳಾಗಡ್ಡಿಗೆ 7 ರೂಪಾಯಿ ಕೆಜಿ, 700 ರೂಪಾಯಿಗೆ ಒಂದು ಕ್ವಿಂಟಲು. ಇಂದಿನ onion rate, आज का कांदा का रेट कितना रेट है, क्या क्या है, देखेंगे। आ जाओ भाई, और दूसरा चीज़ देखेंगे। ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋದಾದರೆ ಸ್ನೇಹಿತರು, ಒಂದು ಕೆ ಜಿಗೆ 10 ರೂಪಾಯಿ ಅಂದರೆ ಒಂದು ಕ್ವಿಂಟಲ್ಗೆ 1000 ರೂಪಾಯಿಗೆ ಒಂದು ಕ್ವಿಂಟಲು. ಸ್ವಲ್ಪ ಇದು ಕೆಂಪು ದಪ್ಪು ಚೆನ್ನಾಗಿ ವೈಟು ಮಿಕ್ಸ್ ಇದೆ. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋದಾದರೆ 8 ರೂಪಾಯಿ ಕೆಜಿ. 8 ರೂಪಾಯಿ ಅಂದರೆ ಇದು ಮೀಡಿಯಮ್ ಸೈಜು ಮಿಕ್ಸ್ ಇದೆ, ಚಿಕ್ಕದು ದಪ್ಪಂದು, ಮತ್ತು ಡಬಲ್ ಪತ್ತಿ ಇದೆ ಇದರಲ್ಲಿ. 8 ರೂಪಾಯಿ ಕೆಜಿ ಮತ್ತು 800 ರೂಪಾಯಿಗೆ ಒಂದು ಕ್ವಿಂಟಲ್ ಆಗುತ್ತದೆ ನೋಡಿ ಸ್ನೇಹಿತರೆ, ಈ ಉಳ್ಳಾಗಡ್ಡಿ ಮಾರ್ಕೆಟ್ ಬೆಲೆ ಇವತ್ತಿನ ಬೆಳಗಿನ ಹರಾಜದಲ್ಲಿ. ಮತ್ತು ಇನ್ನೊಂದು ಕ್ವಾಲಿಟಿ ದಪ್ಪ ಚೆನ್ನಾಗಿದ್ದಿದ್ದು ನೋಡೋದಾದರೆ 16 ರೂಪಾಯಿ ಕೆಜಿ, 1600 ರೂಪಾಯಿಗೆ ಒಂದು ಕ್ವಿಂಟಲು. ಇಂದಿನ ಉಳ್ಳಾಗಡ್ಡಿ ಮಾರ್ಕೆಟ್ ಬೆಲೆ. ಬೇಗ ಬೇಗ ಏನು ರೇಟ್ ಐತಿ ಟಾಪ್ ರೇಟ್ ನೋಡಿಬಿಡೋಣ ಸ್ನೇಹಿತರು, ಬನ್ನಿ ತಡವೇಕೆ. 1014 ರೂಪಾಯಿಗೆ ಒಂದು ಕೆಜಿ, 1400 ರೂಪಾಯಿಗೆ ಒಂದು ಕ್ವಿಂಟಲು. ನೋಡಿ, ನಾನು ಬೇಗ ಬೇಗ ನೋಡಿದಾಗೆ 1400 ರೂಪಾಯಿ ಅಂತ ಇದೆ. ಹಾಗೆ ಸ್ವಲ್ಪ ಇದು ದಪ್ಪ ಚೆನ್ನಾಗಿ ಅದ, ಆದರೆ ಕೆಂಪಿಲ್ಲ. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋದಾದರೆ 11 ರೂಪಾಯಿ ಕೆಜಿ, 1100 ರೂಪಾಯಿಗೆ ಒಂದು ಕ್ವಿಂಟಲು. ನೀವು ನೋಡ್ತಾ ಇರುವಂಥ ಉಳ್ಳಾಗಡ್ಡಿ ಸ್ವಲ್ಪ ವೈಟ, ಕೆಂಪ, ಚಿಕ್ಕ, ದಪ್ಪ, ಡಬಲ್ ಪತ್ತಿ ಹಾಗೆ ಇರುವಂಥ ಈರುಳ್ಳಿಗೆ 1100 ರೂಪಾಯಿ. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋದಾದರೆ 2000 ರೂಪಾಯಿ, ಅಂದರೆ 20 ರೂಪಾಯಿ ಕೆಜಿ, 2000 ರೂಪಾಯಿಗೆ ಒಂದು ಕ್ವಿಂಟಲು. ನೀವು ನೋಡ್ತಾ ಇರುವಂಥ ಉಳ್ಳಾಗಡ್ಡಿ ಇದು ಸ್ವಲ್ಪ ದಪ್ಪ ಕೆಂಪೈತಿ, ಸ್ವಲ್ಪ ಕೆಂಪು ಚಿಕ್ಕ ಚಿಕ್ಕದೂ ಐತಿ, ಹಾಗಾಗಿ ಈ ರೇಟ್ ಆಗಿದೆ ನೋಡಿ ಸ್ನೇಹಿತರೆ. ಮತ್ತು ಇನ್ನು ಟಾಪ್ ರೇಟ್ ನೋಡೋದಾದರೆ ಇವತ್ತಿನ ಉಳ್ಳಾಗಡ್ಡಿ ಮಾರ್ಕೆಟ್ ಬೆಲೆ 2300 ರೂಪಾಯಿ, ಅಂದರೆ 23 ರೂಪಾಯಿಗೆ 1 ಕೆಜಿ. ಇವತ್ತಿನ ಉಳ್ಳಾಗಡ್ಡಿ ಮಾರ್ಕೆಟ್ ಬೆಲೆ 2300 ರೂಪಾಯಿಗೆ ಟಾಪ್ ರೇಟ್ ನಡೆದಿದೆ ನೋಡಿ ಸ್ನೇಹಿತರೆ. ಇವತ್ತಿನ ಒಂದು ವಿಷಯ ಬೆಂಗಳೂರು ಯಶವಂತಪುರ ಮಾರ್ಕೆಟ್. ಮತ್ತು ಬಿಜಾಪುರದಲ್ಲಿ ನೋಡೋಣ ಬನ್ನಿ, 200 ರೂಪಾಯಿಗೆ ಒಂದು ಕ್ವಿಂಟಾಲು ನೋಡಿ ಸ್ನೇಹಿತರೆ. 200 ರೂಪಾಯಿ ಅಂದರೆ ಅದು ಯಾವುದೋ ಲೆಕ್ಕ ಹಿಡಿಬೇಡಿ, ನಾವು ಸಪ್ರೇಟ್ ಮಾಡಿ ತೊಗೊಂಡು ಬಂದಂಥ ಈರುಳ್ಳಿ ಚಿಕ್ಕ ಚಿಕ್ಕದು, ಹಾಗಾಗಿ ಅದನ್ನು ಈ ರೇಟ್ ಆಗ್ಯದ. 1000 ರೂಪಾಯಿ, 1900, 1950 ರೂಪಾಯಿ ತನಕ ಇವತ್ತು ಮಾರ್ಕೆಟಲ್ಲಿ ಹರಾಜಾಗ್ಯದ ನೋಡಿ ಸ್ನೇಹಿತರೆ, ಬಿಜಾಪುರ ಮಾರ್ಕೆಟಲ್ಲಿ. ಮತ್ತು ಇನ್ನೊಂದು ಕಡೆ ನೋಡೋಣ, ಮೈಸೂರು ಮಾರುಕಟ್ಟೆಯಲ್ಲಿ ನೋಡೋದಾದರೆ 400 ರೂಪಾಯಿಗೆ ಒಂದು ಕ್ವಿಂಟಲು, 900 ರೂಪಾಯಿ, 1500, 2000 ರೂಪಾಯಿ ತನಕ ಇವತ್ತು ನಡೆದಿದೆ ನೋಡಿ ಸ್ನೇಹಿತರೆ. ಮೈಸೂರು ಮಾರ್ಕೆಟಲ್ಲಿ ಇವತ್ತಿನ ಉಳ್ಳಾಗಡ್ಡಿ ಬೆಲೆ ಈ ರೇಟ್ ಆಗಿದೆ ನೋಡಿ ಸ್ನೇಹಿತರೆ. ಇವತ್ತಿನ ಮೈಸೂರಲ್ಲಿ ಇರುವಂಥ ಈರುಳ್ಳಿಗೆ ಒನ್ ರೇಟ್. ಮತ್ತು ಇನ್ನೊಂದು ಕಡೆ ನೋಡೋಣ ಬನ್ನಿ, ಕಲಬುರಗಿ ಸೂಪರ್ ಮಾರ್ಕೆಟ್ 600 ರೂಪಾಯಿಗೆ ಒಂದು ಕ್ವಿಂಟಲು, 1700, 1900, 2000 ರೂಪಾಯಿ, 2100 ರೂಪಾಯಿ ತನಕ ಇವತ್ತು ಉಳ್ಳಾಗಡ್ಡಿ ಮಾರ್ಕೆಟ್ ಬೆಲೆ ಬೆಳಗಿನ ಹರಾಜದಲ್ಲಿ ಟೆಂಡರು ಆಗಿದೆ ನೋಡಿ ಸ್ನೇಹಿತರೆ. ಇವತ್ತಿನ ಬೆಳಗಾವಿಯಲ್ಲಿ ನೋಡೋಣ ಬನ್ನಿ, 400 ರೂಪಾಯಿಗೆ ಒಂದು ಕ್ವಿಂಟಲು, 1340, 1700, 1800 ಟಾಪ್ ರೇಟ್ ನೋಡಿ ಸ್ನೇಹಿತರು. ಈ ರೇಟು ಯಾವಾಗ ಇಳೀತದೆ ಯಾವಾಗ ಏರ್ತದೆ ಗೊತ್ತಾಗ್ತಾ ಇಲ್ಲ. 3000ಕ್ಕೆ ಹೋಗಿ, ಮೂರುವರೆಗೆ ಹೋಗಿ, ಗಗನಕ್ಕೆ ಹೋಗಿ ತಳಕ್ಕೆ ಬಂದುಬಿಟ್ಟಿದೆ, ಏನು ಮಾಡೋಕ್ಕಾಗಲ್ಲ. ದಾಸನಪುರದಲ್ಲಿ ನೋಡೋದಾದರೆ 350 ರೂಪಾಯಿ, 700 ರೂಪಾಯಿ, 1400, 1750, 2000, 2300 ರೂಪಾಯಿ ತನಕ ಇವತ್ತು ಬೆಳಗಿನ ಒಂದು ಈರುಳ್ಳಿ ಬೆಲೆ ಹರಾಜಾಗಿದೆ ನೋಡಿ ಸ್ನೇಹಿತರೆ. ಇವತ್ತಿನ ಒಂದು ವಿಷಯ ತಮ್ಮೆಲ್ಲರಿಗೂ ರೇಟ್ ಅಪ್ಲೋಡ್ ಮಾಡಿದ್ದೀನಿ. ತಾವು ಯಾರ್ಯಾರು ಈ ವಿಡಿಯೋ ನೋಡೋಕ್ಕೆ ಇಷ್ಟಪಡ್ತಾ ಇದ್ದೀರಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ತುಂಬ ಒಳ್ಳೆಯ ಮಾಹಿತಿ. ತಮ್ಮೆಲ್ಲರಿಗೂ ಧನ್ಯವಾದಗಳು. Thank you, bye. ಮತ್ತೆ ನಾಳೆ ಸಿಗೋಣ.